Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿಯ ವತಿಯಿಂದ ಇಂದು Ballari ರೈಲ್ವೆ ನಿಲ್ದಾಣವನ್ನು ತಪಾಸಣೆಯನ್ನು ನಾವು ಮಾಡಿದ್ದೇವೆ. ಕಳೆದ ಒಂದೂವರೆ ವರ್ಷದ ಕೆಳಗೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮೃತ್ ಭಾರತ್ ಯೋಜನೆಯಡಿ ರಾಷ್ಟ್ರದಲ್ಲೇ ಐದುನೂರ ಎರಡು ರೈಲ್ವೆ ನಿಲ್ದಾಣಗಳನ್ನು ಪುನರುಜ್ಜೀವನಗೊಳಿಸಲಿಕ್ಕೆ ಒಂದು ಆದೇಶವನ್ನು ಮಾಡಿದ್ದಾರೆ. ಅದರಲ್ಲಿ Ballari ಕೂಡ ಒಂದು. Ballari ರೈಲ್ವೆ ನಿಲ್ದಾಣಕ್ಕೆ ಹದಿನೇಳು ಕೋಟಿ ರೂಪಾಯಿ ಮಂಜೂರು ಮಾಡಲಾಗಿದೆ ಅಂತೇಳಿ ತಿಳಿದು ಬಂದಿತ್ತು. ಇವತ್ತು ನಾವು ವೀಕ್ಷಣೆ ಮಾಡಿದಾಗ ಶೇಕಡ ಇನ್ನು ಐವತ್ತರಷ್ಟು ಪ್ರಮುಖವಾದ ಕೆಲಸ ಇಲ್ಲಿ Ballari ರೈಲ್ವೆ ನಿಲ್ದಾಣದಲ್ಲಿ ಬಾಕಿ ಇದೆ. ಉದಾಹರಣೆಗೆ ನಲವತ್ತು ಅಡಿ ಅಗಲದ ಮೇಲ್ಸೇತುವೆ, ಲಿಫ್ಟು ಮತ್ತು escalator, up and down escalator platform ಒನ್ನಲ್ಲಿ ಮತ್ತು ಎರಡು ಮೂರರಲ್ಲಿ ಕೂಡ ಎಸ್ಕಲೇಟರ್ ಅಪ್ ಅಂಡ್ ಡೌನ್, ಇವೆಲ್ಲವೂ ಕೂಡ ಕಾಮಗಾರಿಗಳು ಆಗಬೇಕಾಗಿದೆ. ಆದರೆ ಇದಕ್ಕೆ ಕಾರಣ ತಿಳ್ಕೊಂಡಾಗ ನಮಗೆ ಗೊತ್ತಾಗಿರ್ತಕ್ಕಂಥದ್ದು, ಒಂದು ದಿನಕ್ಕೆ Ballari ಮಾರ್ಗದಲ್ಲಿ ಜಿಂದಾಲ್ ಕಂಪನಿಯ ಗೂಡ್ಸ್ ರೈಲುಗಳು ಹತ್ರ ಹತ್ರ ಅಪ್ ಅಂಡ್ ಡೌನು ತೊಂಬತ್ತು ಗೂಡ್ಸ್ ರೈಲು ಅಡ್ಡಾಡ್ತಾ ಇದ್ದಾವೆ. ಅದರ ಜೊತೆಗೆ ಪ್ರಯಾಣಿಕರ ರೈಲು ಎಂಬತ್ತು. ಈ ರೈಲುಗಳು ಸಂಚಾರ ಮಾಡೋದ್ರಿಂದ ಈ Ballari ಮಾರ್ಗ ವಿದ್ಯುದೀಕರಣ ಆಗಿರೋದ್ರಿಂದ ವಿದ್ಯುತ್ ಇಂಜಿನ್ ಮೂಲಕ ರೈಲು ಸಂಚಾರ ಮಾಡ್ತಾ ಇದ್ದಾವೆ. ಆ ವಿದ್ಯುತ್ತನ್ನು ವ್ಯತ್ಯಯ ಮಾಡಿದ್ರೆ ಈ ಕೆಲಸ ಬೇಗ ಆಗುತ್ತೆ ಅನ್ನುವಂಥ ಮಾಹಿತಿ ನಮಗೆ ದೊರೆತಿದೆ. ಆದ್ರಿಂದ ಮೊನ್ನೆ ಡಿ ಆರ್ ಎಂ ಅವರು ಬಂದಾಗ ಈ ವಿಷಯನ ಅವ್ರ ಗಮನಕ್ಕೆ ತಂದಿದ್ದೇವೆ. ಈ Ballari ರೈಲ್ವೆ ನಿಲ್ದಾಣ ಹೆಚ್ಚು ಅಭಿವೃದ್ಧಿ ಆಗಬೇಕು, ಒಂದೂವರೆ ವರ್ಷದಿಂದ ಜನಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿರೋದ್ರಿಂದ ಬೇಗ ಇದು ಕಾಮಗಾರಿ ಮುಗಿಬೇಕು, ಜನಕ್ಕೆ ಇದು ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಸರ್ಕಾರ ಅವತ್ತು ಕೊಟ್ಟಿರ್ತಕ್ಕಂಥ ಹದಿನೇಳು ಕೋಟಿ ಇವತ್ತು ಐವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿ ಸ್ಟೇಷನ್ನಿನ ಹಿಂಭಾಗ ಆ ಕಡೆನೂ ಕೂಡ ಎಂಟ್ರಿ ಮಾಡಲಿಕ್ಕೆ ದೊಡ್ಡ ಪ್ಲಾಟ್ಫಾರ್ಮ್ ಮಾಡಬೇಕು, ಇನ್ನೆರಡು ಪ್ಲಾಟ್ಫಾರ್ಮ್ ಮಾಡ್ಬೇಕಂತೇಳಿ ಕೇಳಿದ್ದೇವೆ. ಇದೆಲ್ಲವೂ ಅಭಿವೃದ್ಧಿ ಆಗ್ಬೇಕು. ಯಾಕಂತ ಹೇಳಿದ್ರೆ Ballari ರೈಲ್ವೆ ಪ್ರದೇಶಗಳಿಂದ ಸಾವಿರಾರು ಕೋಟಿ ರೂಪಾಯಿ ಆದಾಯ ಹೋಗ್ತಾ ಇದೆ. ಇವತ್ತು ನೈಋತ್ಯ ರೈಲ್ವೆ ವಲಯ ಜೀವಂತವಾಗಿದೆ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಸದೃಢವಾಗಿದೆ ಅಂತ ಹೇಳಿದ್ರೆ ಆ Ballari ಪ್ರದೇಶಗಳಿಂದ ಆಗಿರೋದ್ರಿಂದ Ballariಯನ್ನ ಕಡೆಗಣಿಸೋದು ಸರಿಯಲ್ಲ. ಜಿಂದಾಲ್ನ ತೊಂಬತ್ತು ರೈಲುಗಳು ಅಡ್ಡಾಡ್ತಾ ಇರೋದ್ರಿಂದ ನಮಗೆ ಹೆಚ್ಚು ರೈಲುಗಳು ಕೊಡೋದ್ರಲ್ಲಿ ಮೀನಮೇಷ ಎಣಿಸ್ತಾ ಇದೆ ರೈಲ್ವೆ ಇಲಾಖೆ. ಮೊದಲು ಜನರ ಹಿತ, ಆಮೇಲೆ ನಿಮಗೆ ರೆವಿನ್ಯೂ, ಅದನ್ನ ಗಮನದಲ್ಲಿಟ್ಕೊಂಡು ಈ ಭಾಗದಲ್ಲಿ ಬೆಳಿಗ್ಗೆ ವಂದೇ ಭಾರತ್ ಆಗಿರ್ಬೋದು, ಇಂಟರ್ಸಿಟಿ ಆಗಿರ್ಬೋದು, Ballari ಮಾರ್ಗದಲ್ಲಿ ಮಂಗಳೂರು ರೈಲ್ ಆಗಿರ್ಬೋದು, ಈಗಾಗಲೇ ನಿಲ್ಗಡೆ ಆಗಿರ್ತಕ್ಕಂಥ ಕೊಲ್ಲಾಪುರ್ ಮತ್ತು ಮುನುಗೂರು, ಚೆನ್ನೈ, shivamogga ಈ ರೈಲುಗಳೆಲ್ಲ ಪುನರಾರಂಭ ಆಗಬೇಕು ಅಂತೇಳಿ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದು ವೇಳೆ ಕಾದು ನೋಡ್ತಾ ಇದ್ದೇವೆ ನಾವು, ಮಂತ್ರಿಗಳು ಸೋಮಣ್ಣನವರು, ರೈಲ್ವೆ ಮಂತ್ರಿಗಳು ಯಾವುದೇ ಹೋರಾಟ ಮಾಡಬೇಡಿ, ಸಮಯ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ವೇಳೆ ಇನ್ನೂ ಒಂದೆರಡು ತಿಂಗಳಲ್ಲಿ ಮಾಡದೇ ಇದ್ರೆ ದೊಡ್ಡ ಹೋರಾಟ Ballari ರೈಲ್ವೆ ನಿಲ್ದಾಣ ನಾವು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ರೈಲ್ವೆ ಇಲಾಖೆ ಕೊಡ್ತಾ ಇದ್ದೇನೆ. ನಮಸ್ಕಾರ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.